ಸುಮಾರು 18,000 ಟ್ವಿಟರ್ ಖಾತೆಗಳು ಬಿಜೆಪಿಗಾಗಿ ಸುಳ್ಳು ಸುದ್ದಿಗಳನ್ನು ಹರಡ್ತಿವೆ. 147 ಹ್ಯಾಂಡಲ್ಗಳು ಕಾಂಗ್ರೆಸ್ಗಾಗಿ ಇದೇ ಕೆಲಸ ಮಾಡುತ್ತೆ. ಇಲ್ಲಿ ವಿಷಯ ಇರೋದು ಧರ್ಮದ ಬಗ್ಗೆ ಅಲ್ಲ, ಪುರುಷರ ಬಗ್ಗೆ. ಅವರು ಮಹಿಳೆಯರನ್ನ ಹೇಗೆ ಅವಹೇಳನಕ್ಕೆ ವಸ್ತುವಾಗಿ ನೋಡ್ತಾರೆ ಅನ್ನೋ ಬಗ್ಗೆ. ಹೆಣ್ಣು ಮಕ್ಕಳ ಗೌರವದ ಬಗ್ಗೆ ಭಾಷಣದಲ್ಲಿ ಹೇಳುವ ಭಾರತೀಯ ಪುರುಷರು ತಮ್ಮ ತಾಯಂದರಿಗೆ ಕಿರುಕುಳ ನೀಡ್ತಾರೆ. ಅವರು ಮಹಿಳೆಯರನ್ನ ಟ್ರೋಲ್ ಮಾಡೋಕೆ ಅಂತಾನೆ ಅಪ್ಲಿಕೇಶನ್ ಆರಂಭಿಸಿದ್ದಾರೆ ಮತ್ತು ಅವರದಕ್ಕೆ ಬುಲ್ಲಿ ಬಾಯಿ ಅಂತ ಹೆಸರಿಸಿದ್ದಾರೆ. ಈಗ ಟ್ರೋಲಿಂಗೂ ಶಾರ್ಟ್ಕಟ್ ಇರುವಂತೆ ಕಾಣುತ್ತೆ. ಒಂದೇ ಕ್ಲಿಕ್ನಲ್ಲಿ ದ್ವೇಷ, ಸ್ತ್ರೀದ್ವೇಷ ಮತ್ತು ಹಿಂಸೆಯನ್ನ ಹೊರಹಾಕಲಾಗತ್ತೆ. ಯಾರನ್ನಾದ್ರೂ ಟಾರ್ಗೆಟ್ ಮಾಡಬೇಕು ಅಂತಂದ್ರೆ ಅವರ ಕುಟುಂಬದವರ ಪ್ರೊಫೈಲ್ಗಳಿಗೆ ಹೋಗಿ ಫೋಟೋಗಳನ್ನ ಹಂಚ್ಕೊಳ್ಳೋಕೆ ನಿಂದಿಸಲು ಶುರು ಮಾಡಲಾಗತ್ತೆ. ಅವರ ಫೋನ್ ನಂಬರ್ಗಳನ್ನ ಬಹಿರಂಗಪಡಿಸಲಾಗುತ್ತೆ. ಆದ್ರೆ ಇದು ಯಾರೋ ವ್ಯಕ್ತಿಗಳಾಗಿರೋದಿಲ್ಲ, ಬದಲಿಗೆ ಬಾಟ್ಗಳು. ಅಂತಹ ಖಾತೆಗಳ ಹಿಂದೆ ಯಾವುದೇ ವ್ಯಕ್ತಿ ಇರೋದಿಲ್ಲ, ಅದರಲ್ಲಿ ಯಾವುದೇ ಪೋಸ್ಟ್ಗಳಿರೋದಿಲ್ಲ, ಫಾಲೋವರ್ಗಳು ಇರೋದಿಲ್ಲ. ಅವು ನಿಂದಿಸೋದಕ್ಕೆ ಇರುವ ಬಾಟ್ಗಳು. ಹಾಗಾದ್ರೆ ಅವುಗಳನ್ನ ಯಾರು ರಚಿಸ್ತಾರೆ, ಯಾರು ನಡೆಸ್ತಾರೆ ಮತ್ತು ಯಾರನ್ನ ಗುರಿಯಾಗಿಸ್ಕೊಳ್ಬೇಕು ಅಂತ ಯಾರು ನಿರ್ಧರಿಸ್ತಾರೆ? ಈ ಖಾತೆಗಳು ಯಾರನ್ನಾದ್ರೂ ಟ್ರೋಲ್ ಮಾಡಬೇಕಾದಾಗ ಮಾತ್ರ ಸಕ್ರಿಯವಾಗಿರುತ್ತೆ. ಹಾಗಾದ್ರೆ ಅವನ್ನ ಆ ಹೊತ್ತಲ್ಲೇ ಸಕ್ರಿಯಗೊಳಿಸೋರು ಯಾರು? ಈ ಎಲ್ಲಾ ಬಾಟ್ಗಳು ಒಂದೇ ರೀತಿಯವು. ಅವು ವಿಚಿತ್ರ ಮತ್ತು ಕೊಳಕು ಹೆಸರುಗಳನ್ನ ಹೊಂದಿರುತ್ತೆ. ಅವು ಜನರ ಪೋಸ್ಟ್ಗಳಿಗೆ ಕಮೆಂಟ್ ಮಾಡೋಕೆ ಮಾತ್ರ ಹೋಗುತ್ತೆ. ಹಾಗಾಗಿ ಹೆಣ್ಣು ಮಕ್ಕಳನ್ನ ನಿಂದಿಸೋಕೆ ಆ ಬಾಟ್ಗಳನ್ನ ನಿರ್ದಿಷ್ಟ ಕಡೆ ಕಳಿಸುವ ಯಾವುದೋ ಸಂಸ್ಥೆ ಇದೆಯಾ? ಈ ಟ್ರೋಲ್ಗಳು ಹೇಗೆ ಕಾರ್ಯನಿರ್ವಹಿಸುತ್ತೆ? ಸಾಮಾಜಿಕ ಮಾಧ್ಯಮದಲ್ಲಿ ಎರಡು ರೀತಿಯ ಟ್ರೋಲ್ಗಳನ್ನ ಕಾಣ್ಬೋದು. ಮೊದಲೇರು ವೈಯಕ್ತಿಕ ಖಾತೆಗಳನ್ನ ಹೊಂದಿರೋರು. ಈ ಜನ ನಿಜವಾದ ವ್ಯಕ್ತಿಗಳು, ಆದ್ರೆ ಕೆಟ್ಟ ವ್ಯಕ್ತಿಗಳು. ಅವರು ತಮ್ಮ ಸಿದ್ಧಾಂತದ ವಿರುದ್ಧ ಮಾತನಾಡುವ ಜನರನ್ನ ನಿಂದಿಸ್ತಾರೆ, ಅವರಿಗೆ ವೈಯಕ್ತಿಕ ಸಂದೇಶ ಕಳಿಸ್ತಾರೆ, ಕಿರುಕುಳ ನೀಡ್ತಾರೆ. ಈ ಜನರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಸಾಧ್ಯ ಇದೆ. ಆದ್ರೆ ಇನ್ನೊಂದು ರೀತಿಯ ಟ್ರೋಲ್ಗಳು ತುಂಬಾ ಅಪಾಯಕಾರಿ. ಇವು ನಕಲಿ ಖಾತೆಗಳು. ಇವು ಸಾವಿರಾರು ಸಂಖ್ಯೆಯಲ್ಲಿವೆ. ಇವು ಹಿಟ್ಮ್ಯಾನ್ ಮಾದರಿಯಲ್ಲಿ ಇರುತ್ತೆ. ಅವು ತಾವು ಟಾರ್ಗೆಟ್ ಮಾಡಬೇಕಾದ ಪತ್ರಕರ್ತರನ್ನ ನಿಂದಿಸುವ, ಬೆದರಿಸುವ ಕೆಲಸ ಮಾಡುತ್ತೆ. ಅದನ್ನ ಮಾಡೋರಿಗೆ ಸಂಬಳನೂ ಸಿಗತ್ತೆ. ಅಂತಹ ಒಂದು ದೊಡ್ಡ ಜಾಲವೇ ಇದೆ, ಒಂದು ಸಂಸ್ಥೆ ಇದೆ. ಅವನ್ ಯಾರು ಮುನ್ನಡೆಸ್ತಿದ್ದಾರೆ ಅನ್ನೋದೇ ಪ್ರಶ್ನೆ. ಚಂದನ್ ಕುಮಾರ್ ಎಂಬ ವ್ಯಕ್ತಿ ನಡೆಸ್ತಿರುವ ಹೆಚ್ ಫೋಬಿಯಾ ವಾಚ್ ಎಂಬ ಟ್ವಿಟರ್ ಖಾತೆ ಇದೆ. ಅವರು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಜನರನ್ನ ಗುರಿಯಾಗಿಸ್ತಾರೆ. ಆ ವ್ಯಕ್ತಿ ಮುಸ್ಲಿಂ ಪತ್ರಕರ್ತೆಯರ ಮೊಬೈಲ್ ಸಂಖ್ಯೆಯನ್ನ ಬಹಿರಂಗಪಡಿಸ್ತಾರೆ. ಆ ಸಂಖ್ಯೆಗೆ ಸಾಧ್ಯವಾದಷ್ಟು ಅವಹೇಳನಕಾರಿ ಕರೆಗಳು ಬರುವಂತೆ ಮಾಡ್ತಾರೆ. ಇದು ಸೈಬರ್ ಅಪರಾಧ. ಆದ್ರೆ ಇದರ ವಿರುದ್ಧ ಯಾಕೆ ಕ್ರಮ ಕೈಗೊಳ್ಳಲಾಗೋದಿಲ್ಲ? ಯಾಕೆಂದ್ರೆ ಅವರು ಬಿಜೆಪಿಗೆ ಹತ್ತಿರವಾಗಿದ್ದಾರೆ ಅಥವಾ ಅವರ ಕಡೆಯವರು ಅಂತ ಹೇಳ್ತಾರೆ. ಆ ವ್ಯಕ್ತಿಯ ಫಾಲೋವರ್ಗಳೆಲ್ಲ ಬಿಜೆಪಿ ಜನ. ಅವರನ್ನ ಜೈಲಿಗೆ ಹೋಗದಂತೆ ರಕ್ಷಣೆ ಮಾಡೋರು ಕೂಡ ಬಿಜೆಪಿಯವರೇ ಆಗಿದ್ದಾರೆ. ಚಂದನ್ ಕುಮಾರ್ ಬಿಜೆಪಿಗಾಗಿ ಸೋಷಿಯಲ್ ಮೀಡಿಯಾ ಕಂಟೆಂಟ್ ಸಿದ್ಧಪಡಿಸುವ ವಾರಾ ಅನಲಿಟಿಕ್ಸ್ ಮತ್ತು ಜಾರ್ವಿಸ್ ಟೆಕ್ನಾಲಜಿ ಮತ್ತು ಸ್ಟ್ರಾಟಜಿಸ್ ಕನ್ಸಲ್ಟಿಂಗ್ ಪ್ರೈವೇಟ್ ಲಿಮಿಟೆಡ್ ನಂತಹ ಕಂಪನಿಗಳೊಂದಿಗೆ ಕೆಲಸ ಮಾಡಿದ್ದಾರೆ. ಅವರ ಹೆಚ್ಫೋಬಿಯಾ ವಾಚ್ ಪುಟವನ್ನ ನೋಡಿದ್ರೆ ಅಸಹ್ಯ ಅಂತ ಅನ್ಸುತ್ತೆ. ಒಂದ್ ಕಡೆ ಜನ ಮಾತ್ರ ಇದನ್ನ ಮಾಡ್ತಾರೆ ಅಂತಲ್ಲ, ಇದೆಲ್ಲಾ ಕಡೆಯಿಂದಲೂ ಸಂಭವಿಸುತ್ತೆ. ಆದರೆ ಸಂಖ್ಯೆಯಲ್ಲಿನ ವ್ಯತ್ಯಾಸ ಬಹಳ ದೊಡ್ಡದಾಗಿದೆ. ಈ ವ್ಯತ್ಯಾಸವನ್ನು ಒಬ್ಬರಿಗೆ 100ರ ಅನುಪಾತದಲ್ಲಿ ಲೆಕ್ಕ ಹಾಕಬಹುದು. 2020ರಲ್ಲಿ ಸುಮಾರು 18,000 ಟ್ವಿಟರ್ ಖಾತೆಗಳು ಬಿಜೆಪಿಗಾಗಿ ನಕಲಿ ಸುದ್ದಿಗಳನ್ನು ಹರಡುತ್ತೆ ಅಂತ ಅಧ್ಯಯನವೊಂದು ಹೇಳ್ತು. 147 ಖಾತೆಗಳು ಕಾಂಗ್ರೆಸ್ಗೆ ಅಂತ ಕೆಲಸ ಮಾಡುತ್ತೆ. ಟ್ವಿಟರ್ನಲ್ಲಿ ಪತ್ರಕರ್ತರನ್ನ ಗುರಿಯಾಗಿಸಲು ಟೆಲಿಗ್ರಾಮ್ ಗ್ರೂಪ್ಗಳನ್ನು ಕೂಡ ರಚಿಸಲಾಗಿದೆ.
ಯಾರನ್ನ ಗುರಿಯಾಗಿಸಬೇಕು ಅಂತ ಇಲ್ಲಿ ನಿರ್ಧಾರ ಮಾಡಲಾಗತ್ತೆ. ವರದಿಯೊಂದು ಬಹಿರಂಗಪಡಿಸುವಂತೆ 391 ಜನ ಭಾಗವಹಿಸಿದ್ದ ಟೆಲಿಗ್ರಾಮ್ ಗುಂಪಿನಲ್ಲಿನ ಸಮೀಕ್ಷೆಯಲ್ಲಿ ಹಿಂದೂ ವಿರೋಧಿ ವ್ಯಕ್ತಿಯನ್ನ ನೇಮಿಸಿಕೊಂಡ ಕಾರಣ ಸುದ್ದಿವಾಹಿನಿ ವಿರುದ್ಧ ಸಾಮಾಜಿಕ ಮಾಧ್ಯಮ ಅಭಿಯಾನ ನಡೆಸಬೇಕೇ ಅಂತ ಕೇಳಲಾಗತ್ತೆ. ಅದಕ್ಕೆ 96% ಜನ ಹೌದು ಅಂತ ಹೇಳಿದ್ರು. ಇದಾದ ನಂತರ ಆ ಪತ್ರಕರ್ತನ ವಿರುದ್ಧ ಸಾಮಾಜಿಕ ಮಾಧ್ಯಮದಲ್ಲಿ ಅಭಿಯಾನ ಪ್ರಾರಂಭ ಆಯಿತು. ಇಲ್ಲಿ ವಿಷಯ ಧರ್ಮದ ಬಗ್ಗೆ ಅಲ್ಲ, ಇದು ಪುರುಷರ ಬಗ್ಗೆ. ಸಹೋದರಿಯರು ಮತ್ತು ಹೆಣ್ಣು ಮಕ್ಕಳ ಗೌರವದ ಬಗ್ಗೆ ಮಾತನಾಡುವ ಭಾರತೀಯ ಪುರುಷರು ತಾಯಂದಿರಿಗೆ, ಸೋದರಿಯರಿಗೆ ಮೌಖಿಕವಾಗಿ ಹೆಚ್ಚು ಕಿರುಕುಳ ನೀಡ್ತಾರೆ. ಅಂತಹ ಗುಂಪುಗಳಲ್ಲಿ ಹೆಸರುಗಳನ್ನು ಹಾಕೋದು ಮತ್ತು ಬಾಟ್ಗಳನ್ನ ಬಿಡೋದು ಬಹಿರಂಗ ಅಪರಾಧ ಆಗಿದೆ. ಯಾಕೆಂದ್ರೆ ಇವರು ವಿಶೇಷ ರೀತಿ ಜನ, ವಿಶೇಷ ಸಿದ್ಧಾಂತವನ್ನ ಅನುಸರಿಸ್ತಾರೆ. ಭಾರತವೂ ಸೇರಿದಂತೆ ಜಾಗತಿಕ ಸಮೀಕ್ಷೆಯಲ್ಲಿ ಸುಮಾರು 75% ಮಹಿಳಾ ಪತ್ರಕರ್ತರು ಆನ್ಲೈನ್ ಹಿಂಸೆಯನ್ನ, ಅಂದ್ರೆ ಟ್ರೋಲಿಂಗ್, ಬೆದರಿಕೆಗಳು, ನಿಂದನೆಗಳನ್ನ ಎದುರಿಸಬೇಕಾಗಿರುವ ಬಗ್ಗೆ ಹೇಳ್ಕೊಂಡಿದ್ದಾರೆ. ಈ ಪೈಕಿ 20% ಮಹಿಳೆಯರು ತಾವು ದೈಹಿಕ ದಾಳಿಯನ್ನು ಕೂಡ ಎದುರಿಸಿದ್ದೇವೆ ಅಂತ ಹೇಳಿದ್ದಾರೆ. ಈ ಮಾಹಿತಿಯನ್ನ ಯುನೆಸ್ಕೋ ಬೆಂಬಲಿತ ವರದಿಯಲ್ಲಿ ನೀಡಲಾಗಿದ್ದು, ನ್ಯೂಯಾರ್ಕ್ನ ಅಂತಾರಾಷ್ಟ್ರೀಯ ಪತ್ರಕರ್ತರ ಕೇಂದ್ರದಲ್ಲಿ ಪ್ರಕಟ ಮಾಡಲಾಗಿದೆ. ಅವರು ಮಹಿಳೆಯರನ್ನ ಟ್ರೋಲ್ ಮಾಡೋಕೆ ಸಂಪೂರ್ಣ ಸೈಟ್ ಅನ್ನ ರಚಿಸಿದ್ರು ಮತ್ತು ಬುಲ್ಲಿ ಬಾಯಿ ಅಂತ ಹೆಸರಿಟ್ರು. ಮುಸ್ಲಿಂ ಮಹಿಳೆಯರ ಬಗ್ಗೆ ಕೊಳಕು ಮತ್ತು ಅವಮಾನಕರ ನಿಂದನೆಯನ್ನ ಹೊಂದಿರುವ ವೆಬ್ಸೈಟ್ ಹೆಸರಲ್ಲಿ ಬಾಯಿ ಎಂಬ ಪದ ಸೇರಿಸಲಾಗಿದೆ. ಮಹಿಳೆಯರ ಘನತೆಯೊಂದಿಗೆ ಆಟವಾಡುವ ಅಗ್ಗದ ಸೃಜನಶೀಲತೆ ಇದು. ಈ ಸೈಟ್ ಸಾಮಾಜಿಕ ಮಾಧ್ಯಮದಿಂದ ಮಹಿಳೆಯರ ಫೋಟೋಗಳು ಮತ್ತು ಸಂಪರ್ಕ ವಿವರಗಳನ್ನ ತಗೊಂಡು ನಂತರ ಅವುಗಳನ್ನ ನಕಲಿ ಹರಾಜಿನಲ್ಲಿ ಮಾರಾಟ ಮಾಡೋಕೆ ಪ್ರಯತ್ನಿಸುತ್ತೆ. ಒಂದು ಪಕ್ಷದ ಅನುಯಾಯಿಗಳು ಜನರನ್ನ ಗುರಿಯಾಗಿಸೋಕೆ ಅಪ್ಲಿಕೇಶನ್ಗಳನ್ನು ಕೂಡ ರಚಿಸಿದ್ದಾರೆ. ಬಿಜೆಪಿಯನ್ನ ಬೆಂಬಲಿಸುವ ಕೆಲವು ಡಿಜಿಟಲ್ ಯೋಧರು ತಮ್ಮ ಕಾರ್ಯಾಚರಣೆಯನ್ನ ರಹಸ್ಯ ಫ್ಯಾಕ್ಟರಿಯಂತೆ ನಡೆಸ್ತಾರೆ. ಈ ಜನ ಸಾಮಾಜಿಕ ಮಾಧ್ಯಮದಲ್ಲಿ ನಿಂದನೆ ಮತ್ತು ಟಾರ್ಗೆಟ್ ಇಟ್ಕೊಂಡು ಟ್ರೋಲಿಂಗ್ ಅನ್ನ ಹರಡುವಲ್ಲಿ ಪರಿಣಿತರು ಮಾತ್ರವಲ್ಲ, ಅವರು ಆಫ್ಲೈನ್ ನಲ್ಲೂ ಅದನ್ನೇ ಮಾಡ್ತಾರೆ. ಈ ಟ್ರೋಲಿಂಗ್ ನಲ್ಲಿ ಹೆಚ್ಚಿನವು ಮಹಿಳೆಯರು ಮತ್ತು ಅಲ್ಪಸಂಖ್ಯಾತರನ್ನ ಗುರಿಯಾಗಿಸುತ್ತೆ. ಈ ಕೆಲಸಕ್ಕಾಗಿ ಟೆಕ್ ಫಾಗ್ ಎಂಬ ರಹಸ್ಯ ಅಪ್ಲಿಕೇಶನ್ ಅನ್ನ ಬಳಸಲಾಗುತ್ತೆ. ಇದರ ಮೂಲಕ ಲೈಕ್ಗಳು, ರೀಟ್ವೀಟ್ಗಳು ಮತ್ತು ಟ್ರೆಂಡ್ಗಳನ್ನ ನಕಲಿ ಖಾತೆಗಳಿಂದ ಹೆಚ್ಚಿಸಲಾಗುತ್ತೆ. ಈ ಸಂಪೂರ್ಣ ಟ್ರೋಲ್ ಕಾರ್ಖಾನೆಗಾಗಿ ನಿರ್ದಿಷ್ಟ ಸಮಯದ ಕೆಲಸ ಮತ್ತು ಸಂಬಳದ ವ್ಯವಸ್ಥೆ ಕೂಡ ಇದೆ. ಇಲ್ಲಿ ಟ್ರೋಲಿಂಗ್ಗೆ ತಂತ್ರಗಳು ಮತ್ತು ಕೀವರ್ಡ್ಗಳಿವೆ ಅಂತ ಹೇಳಲಾಗುತ್ತೆ. ನಿಂದನೆ ಮತ್ತು ಮಹಿಳಾ ವಿರೋಧಿ ಪದಗಳಿಗಾಗಿ ಮೆನುವಿನಿಂದ ಆಯ್ಕೆ ಮಾಡಬಹುದು. ಈ ಪದಗಳ ಮೇಲೆ ಕ್ಲಿಕ್ ಮಾಡಿದ್ರೆ ಮಹಿಳೆಯರ ವಿರುದ್ಧ, ವಿಶೇಷವಾಗಿ ಮಹಿಳಾ ಪತ್ರಕರ್ತರ ವಿರುದ್ಧ ಸಂದೇಶ ಸಿದ್ಧ ಆಗತ್ತೆ. ಕಳಿಸೋಕೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ಈಗ ಟ್ರೋಲಿಂಗ್ಗೂ ಒಂದು ಶಾರ್ಟ್ಕಟ್ ರಚಿಸಲಾಗಿದೆ ಅಂತ ತೋರುತ್ತೆ. ಒಂದೇ ಕ್ಲಿಕ್ನಲ್ಲಿ ದ್ವೇಷ, ಸ್ತ್ರೀದ್ವೇಷ ಮತ್ತು ಹಿಂಸೆಯನ್ನ ಹೊರಹಾಕಲಾಗುತ್ತೆ. ವಿದ್ಯಾರ್ಥಿಗಳು, ಪತ್ರಕರ್ತರು, ಹಾಸ್ಯ ನಟರು, ಚಲನಚಿತ್ರ ನಟರು, ಸಾಮಾಜಿಕ ಮಾಧ್ಯಮ ಪ್ರಭಾವಿಗಳು ಮತ್ತು ಕೆಲವೊಮ್ಮೆ ಆಧ್ಯಾತ್ಮಿಕ ನಾಯಕರು ಇದರ ಟಾರ್ಗೆಟ್ ಆಗಿರ್ತಾರೆ. ಟ್ರೋಲಿಂಗ್ ಯಾಕೆ ಸಂಭವಿಸುತ್ತೆ, ಯಾವ ಆಧಾರದ ಮೇಲೆ ಅಂತ ನೋಡಿದ್ರೆ, ಸಾಮಾನ್ಯವಾಗಿ ಧರ್ಮ, ಲಿಂಗ, ಲೈಂಗಿಕ ದೃಷ್ಟಿಕೋನ, ಭಾಷೆ, ವಯಸ್ಸು, ರಾಜಕೀಯ ಸಂಬಂಧ, ದೈಹಿಕ ಗುಣಲಕ್ಷಣಗಳ ಮೇಲೆ, ಕೆಲವೊಮ್ಮೆ ಮೈಬಣ್ಣದ ಮೇಲೂ ಕೂಡ ಟ್ರೋಲಿಂಗ್ ನಡೆಯುತ್ತೆ. ರಾಣಾ ಅಯೂಬ್, ಬರ್ಕಾ ದತ್, ನಿಧಿ ರಾಜ್ದಾನ್, ರೋಹಿಣಿ ಸಿಂಗ್, ಸ್ವಾತಿ ಚತುರ್ವೇದಿ, ಸಾಗರಿಕಾ ಘೋಷ್, ಮನೀಷಾ ಪಾಂಡೆ, ಫೇ ಡಿಸೋಜಾ ಮತ್ತು ಆರ್ಫಾ ಖಾನಂ ಮೊದಲಾದವರೆಲ್ಲ ಇವರಿಗೆ ಗುರಿಯಾಗಿದ್ದಾರೆ. ಎಲ್ಲರೂ ಮಹಿಳೆಯರು, ಇಲ್ಲಿ ಅವರು ಧರ್ಮದ ಬಗ್ಗೆ ಕಾಳಜಿ ವಹಿಸೋದಿಲ್ಲ. ಅವರು ಎಲ್ಲಾ ಮಹಿಳೆಯರಿಗೆ ಒಂದೇ ರೀತಿಯಲ್ಲಿ ಕಿರುಕುಳ ನೀಡ್ತಾರೆ. ಅವರು ನಿಜ ಜೀವನದಲ್ಲಿ ಮಹಿಳೆಯರ ಜೀವನವನ್ನ ಈಗಾಗಲೇ ನರಕವನ್ನಾಗಿ ಮಾಡಿದ್ದಾರೆ. ಈಗ ಅವರು ವರ್ಚುವಲ್ ಜೀವನವನ್ನು ಕೂಡ ಹಾಳು ಮಾಡುವಲ್ಲಿ ನಿರತರಾಗಿದ್ದಾರೆ. ಅವರಿಗೆ ಏನೂ ಆಗೋದಿಲ್ಲ, ಯಾಕೆಂದ್ರೆ ಅವರನ್ನ ತಡಿಬೇಕಾದವರೇ ನೇರವಾಗಿ ಅಥವಾ ಪರೋಕ್ಷವಾಗಿ ಅದರಲ್ಲಿ ಭಾಗಿಯಾಗಿರ್ತಾರೆ. 2024ರ ಚುನಾವಣೆಯಲ್ಲಿ ಬಿಜೆಪಿಗೆ ಸಂಬಂಧಿಸಿದ ಖಾತೆಗಳು ನಕಲಿ ಸುದ್ದಿಗಳನ್ನ ದೊಡ್ಡ ಪ್ರಮಾಣದಲ್ಲಿ ಹರಡಿದ್ವು. ವಿರೋಧ ಪಕ್ಷದ ನಾಯಕರನ್ನ ಎಐ ವಿಡಿಯೋಗಳ ಮೂಲಕ ದೂಷಿಸಲಾಯಿತು ಮತ್ತು ಸುಳ್ಳುಗಳನ್ನ ಹರಡಲಾಯಿತು. ಈಗ ಮಹಿಳೆಯರನ್ನ ಗುರಿ ಮಾಡಲಾಗ್ತಿದೆ. ಆದರೆ ಮಹಿಳೆಯರು ಈ ಬಾಟ್ಗಳಿಗೆ ಹೆದರಿ ಎಂದಿಗೂ ಮೌನವಾಗಿರಬಾರದು. ಅವರು ತಮ್ಮ ಕೆಲಸವನ್ನ ಮಾಡ್ತಾನೆ ಇರಬೇಕಿರೋದು ಬಹಳ ಮುಖ್ಯ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.